ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಈ ವಿಡಿಯೋದಲ್ಲಿ ನಾವು ತಾಯಿಯ ಎದೆತೊಟ್ಟಿನ ಸಮಸ್ಯೆಯಿಂದ ಮಗುವಿಗೆ ಹಾಲು ಕುಡಿಸಲು ತೊಂದರೆಯಾಗುವ ಕಾರಣಗಳು, ಅದರಲ್ಲೂ flat nipple ಅಂದರೆ ಎದೆಗೆ ಸಮಾನಾಂತರವಾಗಿ ಮಟ್ಟಸವಾಗಿರುವ ಎದೆ ತೊಟ್ಟು ಮತ್ತು Inverted nipple, ಇನ್ವರ್ಟೆಡ್ ಅಂದರೆ ಹಿಮ್ಮುಖವಾಗಿ ಎದೆ ಒಳಗೆ ತಿರುಗಿಕೊಂಡಿರ್ತಕ್ಕಂಥ ಎದೆ ತೊಟ್ಟು, ಇವುಗಳಿದ್ದರೆ ಮಗುಗೆ ಹಾಲು ಕುಡಿಸೋಕ್ಕೆ ತೊಂದರೆ ಆಗುತ್ತದೆ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಬ್ಬ ತಾಯಿಯು ತನ್ನ ಎತ್ತರ ಮತ್ತು ಬೆಳವಣಿಗೆಗೆ ಅನುಗುಣವಾಗಿ ಪ್ರತಿಯೊಬ್ಬ ತಾಯಿಯ ಎದೆಯು ಬೇರೆ ಆಕಾರ ಗಾತ್ರದಲ್ಲಿರ್ತದೆ. ಕೆಲವೊಂದು ಎದೆಯ ಆಕಾರ ಮತ್ತು ಗಾತ್ರಗಳನ್ನು ಈ ಕೆಳಗಿನ ಚಿತ್ರದಲ್ಲಿ ತೋರಿಸಲಾಗಿದೆ. ಅದರಲ್ಲಿ ತಾಯಿಯ ಎದೆ ತೊಟ್ಟು ಎಂಬುದು ಏನಿದೆ, ಇದು ಏನಾಗಬೇಕಪ್ಪ ಅಂದರೆ ಉಳಿದ ಎದೆಯ ಭಾಗಕ್ಕಿಂತ ಮುಂದೆ ಚಾಚ್ಕೊಂಡಿರ್ಬೇಕು. ನೋಡಿರಿ, ಸೈಡಿಂದ ನೋಡಿದಾಗ ಈ ಥರ ಮುಂದಕ್ಕೆ ಕಾಣ್ಕೋಬೇಕು. ಆ ಎದೆ ತೊಟ್ಟಿನ ಹಿಂಭಾಗದಲ್ಲಿ ಈ ಒಂದು ಪಿಂಕ್ ಕಲರಲ್ಲಿ ಏನು ತೋರಿಸಿದ್ದಾರೆ ಅದಕ್ಕೆ ಏರಿಯೋಲ ಅಂತಾರೆ. ಅಲ್ಲಿ ಹಾಲು ಶೇಖರಣೆ ಆಗಿರುತ್ತದೆ. ಸೊ ತೊಟ್ಟು ಹಾಲು ಬರೋಕ್ಕೆ ಒಂದು ಜಾಗ ಮತ್ತು ಮಗು ಬಾಯಿ ಹಾಕೋಕ್ಕೆ ಒಂದು ಗ್ರಿಪ್ ಸಿಗೋಕ್ಕೆ ಅದು ಹೆಲ್ಪ್ ಮಾಡುತ್ತೆ ಹೊರತು ಆ ತೊಟ್ಟಲ್ಲಿ ಹಾಲಿರಲ್ಲ. ಸೊ ಈ ಥರ ಎದೆಯ ಮುಂಭಾಗಕ್ಕೆ ಬಂದಿರತಕ್ಕಂಥ ತೊಟ್ಟುಗಳಿದ್ದರೆ ಏನೂ ತೊಂದರೆ ಇಲ್ಲ. ಆದರೆ ಇಲ್ಲಿ ಮೇಲೆ flat nipple ಅಂತ ಇದು ಒಂದಿದೆ, ಮತ್ತು ಇಲ್ಲಿ ನೋಡಿ Inverted nipple ಅಂತ ಇದೆ. ಈ ಮುಂದಿನ ಚಿತ್ರಗಳಲ್ಲಿ ನೋಡಿ ಇವನ್ನು ಕ್ಲೀನಾಗಿ ಕಾಣುತ್ತೆ. ಈ ಥರ ಇದ್ದರೆ ಮಗುವಿಗೆ ಹುಟ್ಟಿದ ತಕ್ಷಣ ಅದು ಎದೆ ಕಚ್ಚೋಕ್ಕೆ ಅಷ್ಟು ಅನುಕೂಲ ಆಗಲ್ಲ. ಆವಾಗ ಮಗು ಹಾಲು ಕುಡಿಯೋಕ್ಕೆ ಪರದಾಡುತ್ತೆ, ತಾಯಿನೂ ಹಾಲು ಕುಡ್ಸೋಕ್ಕೆ ಪರದಾಡ್ತಾರೆ. ಈ ನೋಡಿ ಈ ಮುಂದಿನ ಚಿತ್ರದಲ್ಲಿ ಕ್ಲೀನಾಗಿ ಕಾಣುತ್ತೆ. ಸೊ ಮೊದಲು ಏನಿದೆಯಲ್ಲ ಇದು ನಾರ್ಮಲ್ಲು, ಇದು ಯಾವುದೇ ಸಮಸ್ಯೆ ಆಗಲ್ಲ ಮಗುಗೆ. ಇದು ಫ್ಲ್ಯಾಟ್ ಅಂದರೆ ಈ ಏನು ಎದೆ ಭಾಗ ಇದೆ ಅದಕ್ಕೆ ಸಮಾನಾಂತರವಾಗಿ ತೊಟ್ಟಿದೆ, ಅದು ಮುಂದಕ್ಕೆ ಕಾಣ್ತಾ ಇಲ್ಲ, ಹೊರ ಚಾಚ್ಕೊಂಡಿಲ್ಲ. ಹಂಗಿದ್ದಾಗ ಮಗುಗೆ ಬಾಯಿ ಹಾಕೋಕ್ಕೆ ತೊಂದರೆ ಆಗುತ್ತೆ. ಮತ್ತು ಇನ್ವರ್ಟೆಡ್ ಇಲ್ಲಿ ಒಳಮುಖವಾಗಿ ಹೋಗ್ಬಿಟ್ಟಿದೆ, ಇದಂತೂ ಇತ್ತಪ್ಪ ಅಂದರೆ ತುಂಬಾ ತೊಂದರೆ ಆಗುತ್ತೆ ಮಗುಗೆ. ಸೊ ಈ ಥರ flat nipple ಮತ್ತು Inverted nipple ಇದ್ದಾಗ ಅವರು ತಮ್ಮ ಎದೆ ಭಾಗವನ್ನು ಅಮುಕ್ಬಿಟ್ಟು ಇದು ಹೊರಗೆ ಬರ್ತೈತೇನೋ ಅಂತ ಪ್ರಯತ್ನ ಮಾಡಿದರೆ ಆ ತೊಟ್ಟು ಹೊರಗೆ ಬರೋ ಬದಲಿ ಆ ಎದೆ ಭಾಗ ಅಮುಕಿದಾಗ ಮತ್ತಷ್ಟು ಒಳಕ್ಕೆ ಹೋಗುತ್ತೆ. ಹಂಗಾಗ್ಬಿಟ್ಟು ಮಗುವಿಗೆ ಹಾಲು ಕುಡಿಯೋಕ್ಕೆ ತೊಂದರೆ ಆಗುತ್ತದೆ. ಸೊ ಇದು ನಾವು Inverted nipple ಮತ್ತು ಫ್ಲಾಟ್ ನಿಪ್ಪಲ್ನಿಂದ ಮಗುವಿಗೆ ಹಾಲು ಕುಡಿಸ್ತಕ್ಕಂಥ ತೊಂದರೆಗಳು ಅಂತ ಕನ್ಸಿಡರ್ ಮಾಡ್ತೀವಿ. ಅದಕ್ಕೆ ಏನು ಮಾಡಬೇಕು, ಪ್ರತಿಯೊಬ್ಬ ತಾಯಿಯೂ ತಾನು ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ತನ್ನ ಎದೆ ಯಾಕೆ ಆಕಾರದಲ್ಲಿದೆ ಮತ್ತು ಎದೆಯ ತೊಟ್ಟು ಯಾವ ಥರ ಇದೆ ಅನ್ನೋದು ನೋಡ್ಕೋಬೇಕು. ಈಗ ಮೇಲಿನ ಥರ ಇತ್ತಪ್ಪ ಅಂದರೆ ಏನು ತೊಂದರೆ ಇಲ್ಲ. ಯಾಕಂದರೆ ಮಗು ಹುಟ್ಟಿದ ತಕ್ಷಣ, ಆರೋಗ್ಯವಂತ ನವಜಾತ ಶಿಶು ಹುಟ್ಟಿದ ತಕ್ಷಣವೇ ಎದೆ ಹಾಲು ಕುಡಿಯೋಕ್ಕೆ ಸಮರ್ಥವಾಗಿರ್ತದೆ. ಅದಕ್ಕೇನು ಮತ್ತೆ ಹುಟ್ಟಿದ ಮೇಲೆ ಅಷ್ಟು ಗಂಟೆ ಕಾಯಬೇಕು ಇಷ್ಟು ಗಂಟೆ ಕಾಯಬೇಕು ಅಂತಂದು ಏನೂ ಇರಲ್ಲ. ಹಂಗಾಗ್ಬಿಟ್ಟು ತಾಯಿ ಪ್ರೆಗ್ನೆಂಟ್ ಇದ್ದಾಗಲೇ ತನ್ನ ಎದೆ ತೊಟ್ಟು ಯಾವ ಥರ ಇದೆ ಅಂತ ನೋಡ್ಕೊಳ್ಳದೆ ಹೋದರೆ ಹುಟ್ಟಿದ ತಕ್ಷಣ ಮಗು ಹಾಲು ಅಲ್ಲಿ ಹಾತೊರಿತಾ ಇರ್ತದೆ. ಇವ್ರಿಗೆ ಅಕಸ್ಮಾತ್ ಈ ಥರ ಫ್ಲ್ಯಾಟ್ ನಿಪ್ಪಲ್ಲು ಅಥವಾ ಇನ್ವರ್ಟೆಡ್ ಒಳಮುಖವಾಗಿ ತಿರುಗತಕ್ಕಂಥ ನಿಪ್ಪಲ್ಗಳಿತ್ತಪ್ಪ ಅಂದರೆ ಅದು ತುಂಬ ತೊಂದರೆಯನ್ನು ಉಂಟು ಮಾಡುತ್ತೆ. ಅದನ್ನೇ ತಾಯಿಗಳು ಪ್ರೆಗ್ನೆಂಟ್ ಇದ್ದಾಗ ನೋಡ್ಕೊಂಬಿಟ್ಟು ಈ ವೈದ್ಯರ ಬಳಿ ಹೋದಾಗ, ಸ್ತ್ರೀ ರೋಗ ತಜ್ಞರ ಬಳಿ ಹೋದಾಗ ಅವರು ಈ ಥರ ಇದೆ ಅಂತ ಹೇಳಿದರೆ ಅದನ್ನು ಸರಿ ಮಾಡ್ಕೊಳಕ್ಕೆ ವಿಧಾನಗಳನ್ನ ಹೇಳ್ಕೊಡ್ತಾರೆ. ಈ ಥರ ಇತ್ತಪ್ಪ ಅಂದ್ರೆ ಯಾವ ಥರ ಸರಿ ಮಾಡ್ಕೋಬೇಕು? ಒಂದು ಇನ್ವರ್ಟೆಡ್ ಸಿರಿಂಜ್ ಟೆಕ್ನಿಕ್ ಅಂತ ಒಂದು ದೊಡ್ಡ ಸಿರಿಂಜ್ ತಗೊಂಬಿಟ್ಟು ಅದ್ರ ತುದಿನ ಮುಂಭಾಗನ ಕಟ್ ಮಾಡಿ ಹಿಂದೆ ಏನು ಪಿಸ್ಟನ್ ಇರ್ತತಲ್ಲ ಅದನ್ನ ಉಲ್ಟಾ ಈ ಕಡೆಯಿಂದ ಇಡ್ಬೇಕು. ಏನು ಕಟ್ ಮಾಡ್ತೀರಲ್ಲ ಅಲ್ಲಿ ಅದನ್ನು ನೀವು ಎದೆಗೆ ಹಾಕ್ಕೊಂಬಿಟ್ಟು ಅವಾಗವಾಗ ದಿನಕ್ಕೆ 5-6 ಸರಿ, 10 ಸರಿ, ಬೆಳಿಗ್ಗೆ 10 ಸರಿ, ಮಧ್ಯಾಹ್ನ 10 ಸರಿ, ಸಂಜೆ 10 ಸರಿ ಈ ಥರ ಎಳಿಬೇಕು. ನೀವು ಮೊದಲೇ ನೋಡ್ಕೊಂಡು 3 ತಿಂಗಳು ಪ್ರೆಗ್ನೆಂಟ್ ಇದ್ದಾಗಲೇ ನೋಡ್ಕೊಂಡು 3 ತಿಂಗಳಿಂದ ಮಗು ಹುಟ್ಟೋವರೆಗೂ ದಿನ ಈ ಥರ ದಿನಕ್ಕೆ 2-3 ಸರಿ ಮಾಡ್ಕೊತ ಇತ್ತಪ್ಪ ಅಂದರೆ ಅದು ಮಗು ಅಷ್ಟೊತ್ತಿಗೆ ಹೊರಗೆ ಬರೋ ಚಾನ್ಸು ಇರುತ್ತೆ. ಹುಟ್ಟಿದ ತಕ್ಷಣವೇ ಇದನ್ನೆಲ್ಲ ಮಾಡೋಕ್ಕೆ ಹೋದರೆ ಅಷ್ಟು ಸುಲಭವಾಗಿ ಬರೋಲ್ಲ. ಯಾಕಂದರೆ ಈ ತಾಯಿಯ ಎದೆ ಬೆಳವಣಿಗೆ ಆಗಿಬಿಟ್ಟು 14-15 ವಯಸ್ಸಿನಲ್ಲಿ ಎದೆ ಬೆಳವಣಿಗೆ ಮುಕ್ತಾಯಗೊಳ್ಳುತ್ತೆ. ಆವಾಗಿಂದ ಅವರು ಪ್ರೆಗ್ನೆಂಟ್ ಆಗೋವರೆಗೂ ಮತ್ತೊಂದು 7-8 ವರ್ಷದ ಅವಧಿ. ಅಂದರೆ ಮದುವೆ 18-20 ವರ್ಷಕ್ಕಾಗಿ ಮಕ್ಕಳು 22 ವರ್ಷಕ್ಕಾತಂದರೆ 7-8 ವರ್ಷದಲ್ಲಿ ಆ ಏನು ಎದೆ ತೊಟ್ಟು ಒಳಗೆ ಇರುತ್ತೆ, ಎಲ್ಲ ಫ್ಲ್ಯಾಟ್ ಇರುತ್ತೆ. ಅದು ತಕ್ಷಣವೇ ಮಗು ಹುಟ್ಟಿದ ತಕ್ಷಣ ಬಾಯಾಗಿ ಎಳೆದ ತಕ್ಷಣ ಹೊರಗೆ ಬರೋಲ್ಲ. ಹಂಗಾಗ್ಬಿಟ್ಟು ಅವರು ಪ್ರೆಗ್ನೆಂಟ್ ಇದ್ದಾಗ ತಪ್ಪದೆ ನೋಡ್ಕೊಂಡು ಯಾವ ಥರ ಇದೆ ಅಂತ ಈ ಥರ ಇನ್ವರ್ಟೆಡ್ ಅಥವಾ ಫ್ಲ್ಯಾಟ್ ಇತ್ತಪ್ಪ ಅಂದ್ರೆ ಅದನ್ನ ವೈದ್ಯರ ಗಮನಕ್ಕೆ ತಂದರೆ ಈ ಥರ ಸರಿಪಡೋ ವಿಧಾನ ಹೇಳ್ಕೊಡ್ತಾರೆ. ಅವರು ದಿನಕ್ಕೆ ಈ ಥರ syringe technique, inverted syringe technique ಅಂತ ಹೇಳ್ತಾರೆ. ಇದನ್ನು ಮಾಡ್ಬೋದು. ಇದು ಮಾಡೋಕ್ಕಾಗಲಿಲ್ಲ, ಆಗಲೇ ಮಗುನೇ ಹುಟ್ಬಿಡ್ತಪ್ಪ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ತಕ್ಷಣ ನಿಪ್ಪಲ್ ಹೊರಗೆ ಬರೋಲ್ಲ. ಅವಾಗ ಆರ್ಟಿಫಿಷಿಯಲ್ ಇದು ಬರುತ್ತೆ, Nipples ಬರ್ತವೆ. ಅವಕ್ಕೆ ಇವಕ್ಕೆ ಏನಂತ ಹೇಳ್ತೇವಪ್ಪ ಅಂದರೆ ನಾವು ಈ ಎದೆಗೇ ಇದನ್ನು ಅಂಟಿಸ್ಕೊಂಬಿಟ್ಟು ಹಾಲು ಕುಡ್ಸೋಕ್ಕೆ ಹೆಲ್ಪ್ ಮಾಡ್ತವೆ. ಇದಕ್ಕೆ ಬ್ರೆಸ್ಟ್ ಶೀಲ್ಡ್ ಅಂತ ಹೇಳ್ತೀವಿ, ಇಲ್ಲ ನಿಪ್ಪಲ್ ಶೀಲ್ಡ್ ಅಂತ ಹೇಳ್ತೀವಿ. ಸೊ ಇದನ್ನು ಹಾಕ್ಕೊಂಬಿಟ್ಟು ಹಾಲು ಕುಡ್ಸೋಕ್ಕೆ ಸಹಾಯ ಮಾಡುತ್ತೆ. ಇವು ಎಲ್ಲ ಕಡೆಯೂ ಸಿಗುತ್ತೆ. ಮತ್ತು ಎದೆಯ ಗಾತ್ರ ಮತ್ತು ಅನುಕೂಲಕ್ಕೆ ತಕ್ಕಂತೆ ಬೇರೆ ಬೇರೆ ಸೈಜಲ್ಲಿ ಸಿಗ್ತವೆ. ಅದು ಯಾವ್ದು ಹೊಂದಾಣಿಕೆ ಆಗುತ್ತೋ ಇದನ್ನು ಉಪಯೋಗಿಸ್ಬೋದು. ಇದನ್ನು ಉಪಯೋಗಿಸಿದ ನಂತರ ತಾಯಿ ಸಿರಿಂಜ್ ಹಾಕ್ಕೊಂಬಿಟ್ಟು ಈ ಟೆಕ್ನಿಕ್ಕಿಂದ ಅದನ್ನ ಹೊರಗೆಳೆಯೋ ಪ್ರಯತ್ನ ಮಾಡ್ತಲೇ ಇರಬೇಕು. ಸೊ ತಕ್ಷಣಕ್ಕೆ ಇದು ಹಾಲು ಕುಡ್ಸೋಕೆ ನೆರವಾತಪ್ಪ ಅಂದರೆ ಈ ಟೆಕ್ನಿಕ್ಕಿಂದ ಅದು ನಿಧಾನಕ್ಕೆ ಹೊರಗೆ ಬರುತ್ತೆ. ಸೊ ಮಗು ಹುಟ್ಟಿದ ಮೇಲೆ ಹಾಲು ಕುಡ್ಸೋಕ್ಕಾರ ಈ ಥರ ಮಾಡಿ, ನೆಕ್ಸ್ಟ್ ಈ ಸಿರಿಂಜ್ ಟೆಕ್ನಿಕ್ಕಿಂದ ಎಳ್ಕೊಂಡು ಮಾಡ್ತಾ ಹೋದರೆ ಒಂದು 15ರಿಂದ 20 ದಿನದಲ್ಲಿ ತೊಟ್ಟು ಹೊರಗೆ ಬಂದು ಮಗು ಹಾಲು ಕುಡಿಯೋಕ್ಕೆ ನೆರವಾಗುತ್ತೆ. ಮತ್ತು ಇದು ಅಲ್ಲದೆ ಇನ್ನೊಂದು ಟೆಕ್ನಿಕಪ್ಪ ಅಂದ್ರೆ ಬ್ರೆಸ್ಟ್ ಪಂಪ್ ಅಂತ. ಬ್ರೆಸ್ಟ್ ಪಂಪ್ ಅಂತ ಸಿಗ್ತವೆ. ಅದನ್ನ ಹಾಕ್ಬಿಟ್ಟು ಎದೆಗೆ ಈ ಥರ ಹಾಲನ್ನ ಕರಿಬೋದು. ಈ ಹಸುಗಳಲ್ಲೆಲ್ಲ ಈಗ ಡೈರಿ ಹಸುಗಳು ಅವೆಲ್ಲ ಸುಮಾರು ಜನ ಪಂಪ್ಗಳು ತಗೊಂಬಿಟ್ಟು ಹಾಲು ಕರಿಯೋಕ್ಕೆ, ಯಾಕಂದ್ರೆ ಅವು 2 ಲೀಟ್ರು, 3 ಲೀಟ್ರು, 5 ಲೀಟ್ರು ಕೊಡ್ತವೆ. ಕೈಯಿಂದ ಕರೆಯೋದಷ್ಟು ಸುಲಭ ಅಲ್ಲ. ಹಂಗಾಗಿ ಅವರು ಮೆಷಿನ್ನಿಂದ ಯೂಸ್ ಮಾಡಿ ಹಾಲನ್ನ ತೆಗಿತಾರೆ. ಅದೇ ಥರ ಈ ಥರ ತಾಯಿ ಎದೆ ಹಾಲು ತೆಗಿಯೋಕ್ಕೂ ಬ್ರೆಸ್ಟ್ ಪಂಪ್ ಸಿಗ್ತವೆ, ಅವ್ನು ತಗೊಂಡು ಯೂಸ್ ಮಾಡಿದರೆ ಅದು ಒಳಗೆ ಇರ್ತಕ್ಕಂಥ ತೊಟ್ಟು ಹೊರಗೆ ಬರೋ ಸಾಧ್ಯತೆ ಇದೆ. ಯಾಕಂದರೆ ಇದು ನೆಗೆಟಿವ್ ಪ್ರೆಷರ್ ಹಾಕಿ ಹಾಲನ್ನ ಒಂಥರ ಸಕ್ಷನ್ ಮೆಷಿನ್ ಥರ ಮಗು ಏನು ಬಾಯಿ ಹಾಕಿ ಎಳೆಯುತ್ತೆ ಅದೇ ಥರ ಎಳ್ದಂಗೆ ಮಾಡುತ್ತೆ. ಆ ಎಳೆದ ಒಂದು ಏನು ಶಕ್ತಿ ಇರುತ್ತಲ್ಲ ಆವಾಗ ಅದು ತೊಟ್ಟು ಹೊರಗೆ ಬರೋ ಸಾಧ್ಯತೆ ಇರುತ್ತೆ. ಸೊ ಈ ಥರ ಹಾಲು ತೆಗೆದು ಈ ಹಾಲನ್ನ ಮಗು ಕೂಡಿಸ್ಬಿಟ್ಟು ಮಗುಗೆ ಹಾಲು ಕುಡಿಸ್ಬಿಟ್ಟು ಈ ತೆಗೆದಿರ್ತಕ್ಕಂಥ ಹಾಲನ್ನ ಮಗುಗೆ ಕಪ್ಪು ಸ್ಪೂನಲ್ಲಿ ಕುಡಿಸ್ಬೇಕು, ಬಾಟ್ಲಲ್ಲಿ ಕುಡಿಸ್ಬಾರ್ದು. ಈ ಥರ ಒಂದು ಟೆಕ್ನಿಕ್ ಮಾಡಿ ಅದನ್ನು ಹೊರಗಡೆ ತೆಗಿಬೋದು. ಇದಲ್ದೇ ಇನ್ನು ಕೊನೆಯದು ಕೈಯಿಂದಲೇ ಹೊರಗಡೆ ಯಾವ ಥರ ಮಾಡ್ಕೋಬೋದು. ಈಗ ತಾಯಿ ಮೊದಲೇ ನೋಡ್ಕೊಂಡಿದ್ಲು, ಈ 3 ತಿಂಗಳು ಪ್ರೆಗ್ನೆಂಟ್ ಇದ್ದಾಗಲೇ ನೋಡ್ಕೊಂಡಿದ್ಲು ಅಂದರೆ ಈಗ ಎರಡು ಹೆಬ್ಬೆರಳುಗಳ್ನ ಮತ್ತು ಉಳಿದ ಬೆರಳುಗಳು ಉಪಯೋಗಿಸ್ಬಿಟ್ಟು ಯಾವ್ಯಾವ ಪೊಸಿಷನ್ನಲ್ಲಿ ಬೆರಳುಗಳ್ನ ಇಟ್ಕೊಂಡ್ಬಿಟ್ಟು ಈಗ ಅದನ್ನು ಯಾವ ಥರ ಅಮ್ಕಿದ್ರೆ ಅದು ನಿಧಾನಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿ step 1, step 2, step 3, step 4 ಮಾಡಿದ್ದಾರೆ. ಈ ಥರನೂ ಅವ್ರು ಮಾಡ್ಕೊಂಡು ಈ ಬೇಗ ನೋಡ್ಕೊಂಡ್ರಪ್ಪ ಅಂದರೆ ಅದನ್ನ ಇದು ಮಾಡ್ಬೋದು. ಸೊ ಇದು ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ನಾನು ನಿಮ್ಗೆ ಹೇಳಿದ್ನಲ್ಲ, ಮಗು ಹುಟ್ಟಿದ ತಕ್ಷಣವೇ ಹಾಲು ಕುಡಿಯೋಕೆ ರೆಡಿ ಇರುತ್ತೆ. ಆದರೆ ತಾಯಿಗಳು ಎಷ್ಟೋ ತಾಯಂದಿರಿಗೆ ತಮ್ಮ ಎದೆ ಯಾವ ಆಕಾರದಲ್ಲಿದೆ, ತೊಟ್ಟೆ ಯಾವ ಥರ ಇದೆ ಅಂತ ಅವ್ರು ನೋಡ್ಕೊಂಡೇ ಇರಲ್ಲ. ಈಗ ಇಷ್ಟೊಂದು ಎಜುಕೇಷನ್ ಆಗಿದೆ ಅಂತ ಅಂದ್ಕೋತೀವಿ, ಆದ್ರೂ ಇದುವರೆಗೂ ಎಷ್ಟೋ ಜನ ಹೆಣ್ಮಕ್ಳು ನಾವು ನೋಡ್ತೀವಲ್ಲ, ಬಂದಾಗ ನೋಡ್ಕೊಂಡಿದ್ದೆ ಬರ್ತಾರೆ. ಆಮೇಲೆ ಸರ್ ಮಗು ಹಾಲು ಕುಡಿಯಲ್ಲ ಅಳ್ತಾ ಇದೆ ಅಂತಾರೆ. ಮಗು ನೋಡಿದರೆ ತನ್ನ ಬೆರಳು ತಾನು ಚೆನ್ನಾಗಿ ಚೀಪ್ತಾ ಇರ್ತೈತೆ. ಈಗ ಸೊ ಮಗುಗೆ ಬೆರಳು ಯಾವುದು ಎದೆ ಯಾವುದು ಗೊತ್ತಿರಲ್ಲ. ಸೊ ಅದು ತನ್ನ ಬೆರಳು ತಾನು ಚೆನ್ನಾಗಿ ಚೀಪ್ತಾ ಐತೆ ಅಂದರೆ ಮಗು ಕಡೆಯಿಂದ ಏನೂ ತಪ್ಪಿಲ್ಲ, ಅದು ಹಾಲು ಕುಡಿಯೋಕ್ಕೆ ರೆಡಿ ಐತೆ ಅಂತ. ಮತ್ತು ನೆಕ್ಸ್ಟ್ ಏನು ಪ್ರಾಬ್ಲಮ್ ಇರ್ಬೋದು? ಸೊ ಈ ಪ್ರಾಬ್ಲಮ್ ಏನಾದ್ರು ಇರೋ ಸಾಧ್ಯತೆ ಇರ್ತದೆ. ಈ ಥರ ಫ್ಲ್ಯಾಟ್ ನಿಪ್ಪಲ್ಲು ಇಲ್ಲ Inverted nipple ಇತ್ತಪ್ಪ ಅಂದರೆ ಆವಾಗ ಮಗುಗೆ ತೊಟ್ಟು ಸಿಗದೇನೆ ಇದು ಒಂದು ಮೆಕ್ಯಾನಿಕಲ್ ಪ್ರಾಬ್ಲಮ್ಮು. ತಾಯಿ ಹಾಲು ಉತ್ಪತ್ತಿ ಆಗೋಕ್ಕೆ ಏನು ತೊಂದರೆ ಇರಲ್ಲ, ಹಾಲನ್ನು ಉತ್ಪತ್ತಿ ಆಗುತ್ತೆ, ಎಲ್ಲ ಆಗುತ್ತೆ. ಆದರೆ ಮಗುಗೆ ಬಾಯಿ ಹಚ್ಚಿ ಅದು ಗ್ರಿಪ್ ಸಿಗಲ್ಲ, ಹಂಗಾಗ್ಬಿಟ್ಟು ಈ ಥರ ತೊಂದರೆ ಆಗುತ್ತೆ. ಇದನ್ನು ಸರಿ ಮಾಡ್ಕೋಬೋದು. ಆಮೇಲೆ ಈ ಎದೆ ಭಾಗ ಅನ್ನೋದು ಏನು ನಾವು ಹೇಳ್ತೀವಿ, ಬ್ರೆಸ್ಟ್ ಅಥವಾ ಸ್ತನ ಅಂತ ಏನು ಹೇಳ್ತೀವಿ, ಇದು ಏನಪ್ಪ ಅಂದರೆ ಇದು ಒಂದು ಸ್ಪೆಷಲ್ ಸ್ವೆಟ್ ಗ್ಲ್ಯಾಂಡ್, ಅಂದರೆ ನಮ್ಮದು ಬೆವರ ಗ್ರಂಥಿ. ಈ ಬೆವರ ಗ್ರಂಥಿ ಗಂಡು ಮಕ್ಕಳಲ್ಲಿ ಯಥಾ ರೀತಿ ಉಳ್ಕೊಳ್ಳುತ್ತೆ. ಆದರೆ ಹೆಣ್ಮಕ್ಳಲ್ಲಿ ವಯಸ್ಸಿಗೆ ಬಂದಾಗ, ಅವರ 12, 11ನೇ ವಯಸ್ಸಿಗೆ ಬಂದಾಗ ಈ ಕಡೆ ಎಡಗಡೆ ಭಾಗದ್ದೊಂದು ಬೆವರ ಗ್ರಂಥಿ, ಬಲಗಡೆ ಭಾಗದ್ದು ಒಂದು ಬೆವರ ಗ್ರಂಥಿ ಏನಾಗುತ್ತೆ, ದೊಡ್ಡದಾಗಿ ಬೆಳೀತಾ ಬೆಳೀತಾ ಅದು ಮಾರ್ಪಾಟಾಗ್ಬಿಟ್ಟು ಒಂದು ಹಾಲು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಅಂಗವಾಗಿ ಬೆಳೆಯುತ್ತೆ, ಸ್ತನವಾಗಿ ಬೆಳೆಯುತ್ತೆ. ಸೊ ಆ ಥರ ಬೆಳವಣಿಗೆ ಹಂತದಲ್ಲಿನೇ ಈ ನಿಪ್ಪಲ್ಲು ಸಹ ಕೊನೆಯ ಭಾಗವಾಗಿ ಬೆಳೆಯುತ್ತೆ. ಆ ಬೆಳೆಯುವಾಗ ಏನಾದ್ರು ಈ ಥರ ಅದು ಫ್ಲ್ಯಾಟ್ ನಿಪ್ಪಲ್ ಅಥವಾ ಇನ್ವರ್ಟೆಡ್ ಇತ್ತಪ್ಪ ಅಂದರೆ ಈ ಮಗುಗೆ ಹುಟ್ಟಿದ ತಕ್ಷಣ ಹಾಲು ಕುಡ್ಸೋಕ್ಕೆ ತೊಂದರೆ ಆಗುತ್ತೆ. ಆದುದರಿಂದ ಈ ಯಾಕೆ ಮಾಡಿದೆ ವಿಡಿಯೋ ಅಂದರೆ, ಇತ್ತೀಚೆಗೆ ಪದೇ ಪದೇ ಈ ಪ್ರಾಬ್ಲಮ್ ಬರ್ತವೆ. ಈಗ ಏನಾಗುತ್ತೆ, ಇದನ್ನು ಮಗು ಒಂದು ಹಾಲು ಕುಡಿಯೋಕ್ಕೆ ತೊಂದರೆ ಆಗುತ್ತೆ, ಹಾಲಿದ್ದೂ ಕುಡ್ಸೋಕ್ಕಾಗಲ್ಲ. ಎರಡನೇದು ತಾಯಿಗೆ ಈ ಹಾಲು ಚೆನ್ನಾಗಿ ಬೀಳೋಕ್ಕೆ ಶುರುವಾಯಿತು ಮತ್ತು ಅದನ್ನು ಕಂಪ್ಲೀಟಾಗಿ ಮಗು ಕುಡ್ಸೋಕ್ಕಾಗ್ತಿಲ್ಲ, ಎದೆ ಒಳಗೆ ಶೇಖರಣೆ ಆದರೆ ಎದೆ ಗಟ್ಟಿ ಆಗೋದು, ತುಂಬ ನೋವು ಬರೋದು, ಮತ್ತು 2-3 ದಿನ ಎದೆ ಹಾಲು ಕಟ್ಕೊಂಡ್ಬಿಡ್ತಪ್ಪ ಅಂದರೆ ಅವ್ರಿಗೆ ಅಲ್ಲಿ ಅದು ಕೀವು ಆಗಿಬಿಟ್ಟು ಕೆಟ್ಟ ಕೀವು ಸುರಿಯೋದು, ಇಲ್ಲ ಜ್ವರ ಬರೋದು, ಕೆಲವ್ರಿಗೆ ಗಡ್ಡೆ ಆಗೋದು, ಕೆಲವು ಸರಿ ಅಂತೂ ಕೆಲವ್ರಿಗೆ ಗಡ್ಡೆ ಆಗಿಬಿಟ್ಟು ಆಪ್ರೇಷನ್ ಮಾಡಿ ತೆಗಿಬೇಕಾಗತ್ತೆ ಆ ಭಾಗನ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಬ್ರೆಸ್ಟ್ ಆಬ್ಸೆಸ್ ಅಂತ ಹೇಳ್ತೀವಿ. ಸೊ ಇದು ಉಗುರಿಗೆ ಹೋಗೋ ಸಮಸ್ಯೆ ಕೊಡ್ಲಿ ತಗೊಂಡಂಗೆ ಆಯಿತು ಅಂತ. ಒಂದು ಆ ನಿಪ್ಪಲ್ ಅವ್ರು ನೋಡ್ಕೊಳ್ದೇ ಇದ್ದಾಗ, ಪ್ರೆಗ್ನೆಂಟ್ ಆಗಿದ್ದಾಗ ಅವ್ರು ಯಾವ ಥರ ಇದೆ ತಮ್ಮ ಎದೆ ಅಂತ ನೋಡ್ಕೊಳ್ದೆ ಈ ಥರ ವೈದ್ಯರ ಗಮನಕ್ಕೆ ಸರಿಯಾದ ಟೈಮಿಗೆ ಅವ್ರ ಗಮನಕ್ಕೆ ತರದೆ ಮಾಡದೆ ಹೋದರೆ ಈ ಥರ ಉಗುರಿಗೆ ಹೋಗೋ ಪ್ರಾಬ್ಲಮ್ಮು ಕೊಡ್ಲಿ ತಗೋಬೇಕಾಗತ್ತೆ ಅನ್ನೋ ಥರ ಆಗುತ್ತೆ. ಆದ್ದರಿಂದ ಈ ವಿಡಿಯೋ ಮಾಡಿರ್ತೀನಿ. ಸೊ ಈ ವಿಡಿಯೋ ನೋಡಿಬಿಟ್ಟು ತಾವು ಎಲ್ಲ ಪ್ರೆಗ್ನೆಂಟ್ ಅಂದರೆ ಬಸುರಿ ಇರ್ತಕ್ಕಂಥ ಮಹಿಳೆಯರಲ್ಲಿ ಒಂದು ಮನವಿ ಏನಪ್ಪ ಅಂದರೆ, ಅವರು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣವೇ ತಮ್ಮ ಎದೆ ಯಾವ ಥರ ಇದೆ, ಎದೆ ತೊಟ್ಟು ಯಾವ ಥರ ಇದೆ ಅಂತ ನೋಡ್ಕೊಂಡು, ಅಕಸ್ಮಾತ್ ಫ್ಲ್ಯಾಟ್ ನಿಪ್ಪಲ್ ಈ ಥರ ಇಲ್ಲ ಇನ್ವರ್ಟೆಡ್ ಒಳಮುಖವಾಗಿ ತಿರ್ಕೊಂಡಿದ್ದ ತೊಟ್ಟು ಅಂದರೆ ಅದು ವೈದ್ಯರ ಗಮನಕ್ಕೆ ತಂದರೆ ಸರಿ ಮಾಡೋ ವಿಧಾನ ಹೇಳ್ಕೊಡ್ತಾರೆ. ಆವಾಗ ಮಗು ತಾಯಿ ಎಲ್ಲರೂ ಆರಾಮಾಗಿ ಇರ್ಬೋದು. ಧನ್ಯವಾದಗಳು.